ಏನಿದ್ ನಿನ್ನ ಆಕಾರ?
ಹ್ಞೂ, ಅದು ನೀನು ಮದುವೆ ಆದ ಕೂಡಲೇ ಎದ್ದು ಮಾಲಿಗೆ ಕಿತ್ತಿ ಎಸೆದು ಓಡಿ ಬಂದ್ಬಿಟ್ಟೆ. ಅದ್ರ ಸಂಬಂಧ ಪುರೋಹಿತಗೆ ರೊಕ್ಕ ಕೊಡ್ಬೇಕಲ್ಲ, ರೊಕ್ಕ ಕೊಡು ಅಂದ, ಫೋನ್ ಇಲ್ಲ ಮರ್ತು ಬಂದಿನಿ ಅಂದೆ ಅವಂಗ.
ಹಾ, ಅದ
ಲುಂಗಿ ಬಿಚ್ಚಿಟ್ಟು ಹೋಗು ಅಂದವ.
ಅಲ್ಲ, ಲುಂಗಿ ಬೆಂಕಿ ಹಚ್ಚಲಿ ಸೇಮ್ ಸತ್ಯ ಹಣ ಕಣ ಕಾಣಕತ್ತೆ ನೀನ್.
ಮತ್ತು ನೀ ಆ ದಿವ್ಸ ಏನಂದಿ?
ಏನನ್?
ಈ ಹೆಣ ಚಂದಲಪ್ಪ ಮಾರ ಅಂತಂದಿದ್ದಲ್ಲ, ಅದಕ್ಕೆ ಹೆಣದ ವೇಷ ಹಾಕೊಂಡು ಬಂದಿನಿ.
ಓ ನೀನ ಅಲ್ಲ, ಮದ್ವಿಗಿಂತ ಮುಂಚೆ ಎಂತ ಹುರುಪಿದ್ ಹಿಂಗ ಜೋದಾಡಕತ್ತಿ?
ಹೆಂಗಾತ್ ಹೆಂಗಾತ್ ನಮ್ಮ ಅವಿ ಮದುವೆಗಿಂತ ಮುಂಚೆ ಭಾರಿ ಹುರುಪನಾಗಿದ್ದೆ ನಾನು.
ಹ್ಮ್,
ಈಗ ನಮ್ಮ ದೋಸ್ತ್ ಹೇಳಿದ್ರು, ನೀ ಯಾಕೆ ಮದುವೆ ಯಾಕೆ ಹೋಗಿದ್ದಿ, ಎಲ್ಲ ಕೆಲಸ ನೀನ ಮಾಡ್ಬೇಕಾಗತ್ತ ಬಾಡ್ಯಾ ಅಂದ್ರು.
ಏನಂತ?
ಅದಕ್ಕ ನಾನ ಎಲ್ಲ ಕೆಲಸ ಮಾಡ್ಬೇಕ ಅವಿ.
ಹೌದಪ್ಪ, ಬಾಣಿ ತಿಕ್ಬೇಕು, ಮತ್ ಕಸ ಹೊಡಬೇಕು, ಬಟ್ಟೆ ಒಗಿಬೇಕೆಲ್ಲ ನೀವ ಮಾಡ್ಬೇಕು.
ಮುಗಿದಲ್ಲ, ಮತ್ ನಿಮ್ನ ಯಾಕೆ ಕಟ್ಕೋಬೇಕು ನಾವು? ಮೊದಲ ಹೆಂಗ್ ಒಂಟಿ ಬೇಬರ್ಸಿದ್ದಂಗಿದ್ವಿ, ಹಂಗ ಇದ್ವಿ, ಚಲೋ ಇದ್ವಿ.
ರೆಸ್ಟ್ ಮಾಡಕ್
ಅವಿ ಹೆಂಗಾತ್ ನಮ್ಮಿಬ್ರು ಮದ್ವಿ?
ಮದ್ವಿ ಅಂತಾರ ಅದಕ್ಕ. ಬಾಡೆಯವ್ರಿಲ್ಲ, ಬಾರ್ಸವ್ರಿಲ್ಲ, ಊದವ್ರಿಲ್ಲ, ಏನ್ ಮದ್ವೆ?
ಈ ಏನ್ ರಾಂಗ್ ಇನ್ಫಾರ್ಮೇಶನ್ ಆಗಿದೆ ನಿನಗ?
ಅಲ್ಲ, ಬಡೆಯವ್ರು ಬಾರ್ಸರ್ ಬೇಕು.
ಇದ ತಪ್ಪಾಗಿದ್ದು ಹೌದಲ್ಲ? ಗುಡ್ದಾಗ ನಮ್ಮ ಮದ್ವೆ ನಡೆದಿತ್ತಿಲ್ಲ, ತಳಗಿಬ್ರು ಎದಕ್ ಬರ್ಸಕತ್ತಿರ?
ಹಾ,
ನಮ್ಗೆ ಒಬ್ಬ ಹಾಡಾಕತ್ತಿದಲ್ಲ ಚಸ್ಮಾ ಹಾಕೊಂಡು, ನಮ್ಮ ಮದ್ವೆಗೆ ಹಾಡಾಕತ್ತಿದ್ದವ.
ಎದಕ್ಕ? ಏ ಅಪ್ಪ, ಸತ್ತಲ್ಲಿ ಹಾಡಕತ್ತಿದ್ದವ.
ಮತ್ತೆ ಇಷ್ಟೊತ್ತ ನಿಮ್ಗ ಹಾಡಿನ್ರಿ ಕ್ರಷರ್ನ ಬಂದು ನಾನು ಮೂರುವರೆ ಸಾವಿರ ರೂಪಾಯಿ ಕೊಡ್ರಿ ಅಂತ ಇಸ್ಕೊಂಡು ಹೋದಲ್ಲವ.
ಯಾರ್ಯಾರು ಯಾವ್ಯಾವ ಟೈಮ್ದಾಗ ಹೆಂಗ್ ಹೆಂಗ್ ಬಾರ್ಸಿ ಹೆಂಗ್ ಹೆಂಗ್ ಹಾಡ್ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತ ನಿನ್ ಕಡೆ.
ಓ ಮೈ ಗಾಡ್ಸ್. ಅಂದಂಗವಿ ಎಲ್ಲಿ ನಿನ್ನ ಗಂಡನಾದ ನನ್ನ ಸ್ವಂತಗೆ ಒಂದು ಹೊರಪೆಬ್ಸು
ಹುರುಪು
ಗುರುತಿಲ್ಲ, ಸತ್ತ ಹೋಗೈತೆ.
ಇಲ್ಲ.
ನನ್ನ ಹುರುಪಿಗೆ ಎಬ್ಸ್ಬೇಕು, ಹಾಡಿನಿಂದ ಹುರುಪು.
ಹುರುಪು ಯಾಪಸ್ತೀನಿ ನೋಡಿ, ಹೆಂಗ್ ಯಾಪಸ್ತೀನಿ.
ಹಾ, ಹಂಗ ಎಬ್ಸು.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ, ಎಂತವ್ರಿ ಜೋಡ್ ಮಾಡ್ದೆ ಯವ್ವ.
ಅಪ್ಪ್ಯಾಗ ಹಾಕೊಳ್ಳಕ ಚೆಡ್ಡಿಲ್ಲ, ಸಿವ್ಯಾಗ ಹೂಡಾಕ ಲುಂಗಿಲ್ಲ, ಸಣ್ಣ ಅಪ್ಪ್ಯಾಗ ಹೂಡಾಣ. ಹಾ, ನಿಮ್ಮಂತನಲ್ಲಿ ತೊಂಬ ಇಲ್ಲಿ ಕುಂಡ್ರ ನನ್ನ ಹೆಸರು ಎಣ್ಣೆ ಹೆಚ್ಚು ಲಬ್ ಲಬ್.
ಎದಕ್ಕ?
ಏನಿದು ಹುರುಪ ಇದು? ಏನಿನ ಚಂದ ಹುರುಪನ ಗಂಡ.
ಚಂದಂಗೆ ಬಾರಿ ಕುಡ್ದಿರ್ಬೇಕ ಹಂಗ.
ಹ್ಮ್ ಹ್ಮ್ ಹ್ಞೂ ಹೊಸ ಗಂಡ ನಾನು ನಿನಗ.
ಹಾ, ಏನ
ಹ್ಮ್ ಹೊಸ ಗಂಡ ನಾನು, ಹುರುಪು ಎಬ್ಸ್ಬೇಕು.
ಹಳಬ್ರ ಬ್ಯಾರೆ ಇರ್ತಾರನ?
ಓ ಹಂಗಲ್ಲ ಮರ, ಮದುವೆ ಆಗೈತಿ, ಹೊಸ ಗಂಡ ನಾನು.
ಹಾ ಹಾ. ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ.
ಅದರಾಗ ನನ್ನ ತೇಲಿಸಿ ಬಿಟ್ಬಿಟ್ರು ಹೊಯ್ಕೋತ ಹೋಗಿ ನಿಮ್ಮ ಹೆಸರು ಎಣ್ಣೆ ಹಚ್ಚಿ ಹೊಯ್ಕೋತ.
ಯಾಕ
ಇದು ಹಿಂಗ ಹಾಡ್ತಾನೆ ಯಾರ? ನಿಮ್ ನಾಲ್ಕು ಜನ ಗೆಳತರ ಕರ್ಕೊಂಡ್ ಬರ್ಬೇಕು, ನನ್ನ ಕುರ್ಚಿ ಹಾಕಿ ಕುಂಡ್ರಸ್ಬೇಕು, ನೀವು ಸುತ್ತಾರದ ನಿನ್ನ ಹ್ಞೂ ಹಿ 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 ಅನ್ಕೋತ ಕುಂಡ್ರಬೇಕು.
ಎಲ್ಲಾರು ಎದ್ದ ಹೋಗ್ಯಾರ, ಯಾರು ಇಲ್ಲ. ಅಲ್ಲಾಗ ಅಲ್ಲ ನಾಲ್ಕು ಮಂದಿ ಕುಂತಾರ.
ಇನ್ನು ಅವ್ರನ್ನ ಎಬ್ಸಿ ಕಳ್ಸಕ್ಕೆ ಮಜಾ ಹುರುಪು ಅಂದ್ರೆ ಹೆಂಗ ಗುರುದತ್ರಿ ನಿನಗ?
ಏ ಬರ್ರಿವ ಹಾಡಕ ಹಂಗ
ಈಗ ನೋಡ್, ನಾ ಹೊಸ ಮದುವೆ ಆಗಿ ಹೆಂಗ ಎಬ್ಸ್ತೀನಿ ನಾನು?
ಯಾಪಸ್ತೀನ.
ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಕಬ್ಬೂರ ಲಾಜ್ನ್ಯಾಗ ವಸ್ತಿ ಮಾಡಕ.
ಒಲ್ಲೆರ್ ಮಾವ ಹುಬ್ಳಿ ಧಾರವಾಡ ನೋಡಕ,
ಮತ್ತ ಒಳ್ಳೆ ಅಂತೀಯ ನೀನು
ಒಲ್ಲೆರ್ ಮಾವ ಹುಬ್ಳಿ ಧಾರವಾಡ ನೋಡಕ,
ಯಾಕ?
ಚಿಕ್ಕೋಡಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾರೆ ಬಾ ಬಾರೆ ಬಾ ಬಾರೆ ಬಾ. ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಬ್ಯಾಡ ನೀ ಪೋರಿಯೇ. ಚಿಕ್ಕೋಡಿ ದೂರ ಆಗತ್ತ
ಎಲ್ಲಿ ಹೋಗುದು?
ಇಲ್ಲೇ ನಾಗರ ಮುನ್ನೋಳ್ಯಾಗ ವಸಿ ಮಾಡಾಕ ಬುಕ್ ಮಾಡಕ್ ಹೋಗೇ ಬಿಟ್ಲೆ. ಏವಿ ಬಾರ ಏ ಏವಿ, ನಿಮ್ಮ ಮಾವ ಆ ಕಡೆಯಿಂದ ಬರ್ತಾನೆ, ಹಿಂಗ್ಯಾಕ್ ಬಂದಿ?
ನೀ ಯಾಕೆ ಈ ಕಡೆ ಬಂದಿ ಮತ್ತೆ?
ನಾ ಹೆಂಗ್ ಬಗಂಗ್ ಬರ್ತೀನಿ, ನಂದೈತಿ.
ನಾವು ಹಂಗ ಅದು ನಿನಗೆ ಬಾಳ ಹೊತ್ತಾಗಿತ್ತು, ಒಂದ್ ಸುದ್ದಿ ಹೇಳ್ಬೇಕಾಗಿತ್ತು.
ಅವಿ ನೀ ಭಾಳ ಸುದ್ದಿ ಮುಚ್ಚಿಟ್ಟಿರ್ತೀನಿ, ನಂಗೆ ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಹೇಳ್ತೀನಿ ನಂಗೆ ಗುರು ಅಂತ ಹೇಳು.
ಅದು ಕೊಳ್ಳು ಗುಳು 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 ಮಾಡಕತ್ ಬಿಡೈತಿ.
ಹ್ಮ್ ಅವಾ ವಾ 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 ಕಟ್ಟಿನ ಒಂದ್ ತಾಸಾಗಿ ಈಗ ಹರ್ಕೊಳ್ದ ಅದನ್ನ ಏನಂತ?
ನೀನ್ ತಾಳಿ ತಗೋರಪ್ಪ. ಏ ನಮ್ಮ ಮನೆಗ್ ಹೇಳ್ಯಾರ ಬಾಳತನ ಇಟ್ಕೋಬೇಡವ, ಅಲರ್ಜಿ ಆಗತ್ತ ಅಂತ ಹೇಳಿ ತೊಗೊಂಡ್ಬಿಡ್ ತಾಳಿ.
ಹಾ, ನಿನ್ನ ಮೇಲೆ ಸಿಟ್ಟಿಲ್ಲ ನನಗ, ನಿಮ್ಮ ಮನ್ತಂದವ್ರು ಸಿಗ್ಬೇಕು ನನ್ನ ಕೈಯಾಗ, ಉದ್ರಿ ಕಡಿಚಿ ಬಿಡ್ತಿ ನೋಡವ್ರು.
ಏ ಯಾಕ?
ಮತ್ತೆ ಮತ್ತೆ ಇನ್ನು ಮಾತಾಡಿದ ಈ ಎಡ್ಡು ಕೈಲಿ ಹೊಡೆದು ಬಿಡ್ತೀನಿ.
ಏ ತಗೋರಪ್ಪ ತಾಳಿ ತಗೋ, ಹೆಚ್ಚು ಮಾತಾಡ್ಬೇಡ ನನಗೆ.
ಬಡ್ಡು ಬರ್ರಿ ರಾಸ್ಕು.
ನೀನು ನನಗ್ ಹೊಡಿತ್ಯಾ?
ಹಾ?
ಅಂಜಿಕೆ ನಿನಗ? ನಿನ್ನ ಅಂಜಿಕೆ ನನಗ? ಹೊಡೆದ್ ಬಿಡ್ತೀನಿ.
ಲೇ, ಮದಿವ್ಯಾಗ ಇನ್ನು ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಿ ನೀನು.
ಹೌದು.
ಇನ್ನು ಮನೆ ಕರ್ಕೊಂಡೋಗಿ ಯಾವ್ಯಾವ ಮೂಲ್ಯಾಗ ಹಾಕಿ ಹೆಂಗ್ ಹೆಂಗ್ ಓದಿತಿ ಯಾರಿಗ್ ಗೊತ್ತ?
ಹೌದು, ಆ ಸೇಡ್ ತೀರ್ಸ್ಕೊಂತೀವಿ ನಾವು.
ಯಾ ಸೈಡ್?
ಮದುವೆ ಆಗೋಕ್ಕಿಂತ ಮುಂಚಿತವಾಗಿ ಎಲ್ಲೆಲ್ಲ ಅಡ್ಡಾಡಿಸ್ತಿದ್ವಿ ನೀವು.
ಹ್ಮ್.
ಪಾನಿಪುರಿ ಜೀವನದಾಗ ತಿಂದಿರ್ತೀರ ನೀವು? ಐದು ಬಿಟ್ಟು ಆರನೇ ತಿನ್ನಂಗಿಲ್ಲ. ನಮ್ಮ ಕಡೆ ಆದ್ರೆ ಇಪ್ಪತ್ತು ಮೂವತ್ತು ತಿಂತೀರಿ. ಎಷ್ಟು ಸೊಕ್ಕಿರ್ಬೇಕು ನಿಮ್ಗೆ ರಾಕ್ಷಸಿ.
ಯಾರು?
ಏನು ಯಾವುದು?
ಹೊಡಿತೀನಿ ಅಂದೆಲ್ಲ, ಹೊಡಿ.
ತಡಿ.
ಹೊಡಿ.
ರೋಡ್ನ್ಯಾಗ ನಾವು ಸುಮ್ಮನೆ ಬಾಯಿ ಮಾಡ್ತಿರ್ತೀವಿ, ನೀವು ಸುಮ್ಮಿರ್ಬೇಕು.
ಅವ್ನ್ ಕ್ಯಾಮ್ರಾ ಕೊಟ್ಟು ತಪ್ಪು ಮಾಡ್ಬಿಟ್ಟರು.
ಅದು ಯಾವ್ದು ಮಾತು?
ಏನ?
ಏನ ಅಂದಲ್ಲ ಅವ?
ಹೊಡಿತೀನಿ ಅಂದೆಲ್ಲ.
ಈ ಮತ್ತೆ ಫಸ್ಟಿಂದ ಹೇಳ.
ಹಾ.
ನೋಡು, ರೋಡ್ನ್ಯಾಗ ನಾವು ಬಾಯಿ ಮಾಡ್ತಿರ್ತೀವಿ, ನೀವು ಸುಮ್ಮಿರ್ಬೇಕು. ಮನೆಗೆ ಹೋದ ನೀವು ಕಾಲಮರ್ಲಿ ಹೊಡಿತೀರಿ, ನಾನು ಬ್ಯಾಡ ಅಂತೀವಿ. ಸ್ವಲ್ಪ ಗಂಡಸರಿಗೆ ಕಿಮ್ಮತ್ ಕೊಡೋದು ಕಲೀರಿ.
ಇರ್ಲಿ, ಕೊಡ್ತೀನಿ.
ಹೋಪ್ಲೆಸ್ ಗರ್ಲ್.
ಮ- ಮತ್ತ ಇವತ್ ಕಾಲ್ ಒತ್ಬೇಕ್ ನೋಡು.
ಯಾರ್ದು?
ನಂದ.
ನಿನ್ನೂ ಅದ ಅವನ ಕಾಲು. ಹೌದಲ್ಲ, ನಿಂತಿಯಲ್ಲ ನೀನು.
ಹ. ಅಲ್ಲ, ಮಾವ ಬರಾಕತ್ತಾನು.
ಮತ್ತೆ ಆ ಕಡೆ ಓಡ್ ಹೊಂಟಿದ್ದಿಲ್ಲ ನೀನು.
ಅಯ್ಯೋ, ನನ್ ದಿಕ್ಕ ತಪ್ಪಿತಲ್ಲ.
ಬಾಯ್ ಕಡೆ ನಿಮ್ಮ ಮಾವಾಗ ನಾ ಹೇಳ್ತೀನಿ ಸರ್, ಮಾಲಕಗೆ ಒಂದು ದೊಡ್ಡ ಮ್ಯೂಸಿಕ್ ಬರ್ಸ್ರಿ.
ಏ, ಬಂದವ.
ಕೋಲೆ ಬಸವ.
ಮಗ.
ಅಯ್ಯೋ, ಆಕಿ ದೊಡ್ಡ.
ಲವ್ ಆತೋ ಲಪಡಾತೋ ನೀ ಯಾಕಿ ಮದಿಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿಕೋ. ನಾನಿಲ್ಲಿ ನೀನಲ್ಲಿ ಮಲಗುದಾತ ಮನದಲ್ಲಿ.